Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಹೆಂಗಸರು ಗಂಡಸರಿಗೂ ತುಂಬಾ ಉಪಯೋಗವಾಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋ ನೋಡೋಣ. ಫಸ್ಟ್ ಟಿಪ್ ಏನಂದರೆ, ಮನೆಯಲ್ಲಿ ಗಂಡಸರು ಈ ರೀತಿ ಶೇವಿಂಗ್ಗೋಸ್ಕರ ಈ ರೀತಿ ಟ್ರಿಮ್ಮರನ್ನು ಯೂಸ್ ಮಾಡ್ತಿರ್ತಾರೆ. ಅವರು ಪ್ರತಿ ಸಾರಿ ಬಳಸಿದಾಗ ಏನು ಮಾಡ್ತಾರೆ, ಮೇಲ್ಮೇಲೆ ಸುಮ್ಮನೆ ಹಂಗೆ ನೀರು ಹಾಕಿ ಕ್ಲೀನ್ ಮಾಡ್ತಾರೆ. ಬಟ್ ಅದು ಇನ್ಸೈಡೆಲ್ಲ ಕ್ಲೀನ್ ಆಗಿರಲ್ಲ. ಸರಿಯಾಗಿ ಕ್ಲೀನ್ ಮಾಡದೇ ಇದ್ದರೆ ಇನ್ಫೆಕ್ಷನ್ ಆಗೋದು ಈ ರೀತಿ ಕೂಡ ಆಗುತ್ತೆ. ಅದಕ್ಕೆ ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂದರೆ, ಒಂದು ಬೌಲಲ್ಲಿ ವಾಟರನ್ನು ತಗೊಳ್ಳಿ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ವೈಟ್ ಕಲರ್ ಬೌಲೇ ತಗೊಂಡು ಜಸ್ಟ್ ಈಗ ಟ್ರಿಮ್ಮರನ್ನು ಆನ್ ಮಾಡಿ ಒಂದು 3-4 ನಿಮಿಷ ನೀರಿನಲ್ಲಿ ನಾವು ಟ್ರಿಮ್ಮರನ್ನು ಆನ್ ಮಾಡಿ ಇಟ್ಕೊಂಡ್ರೆ ಅದರಲ್ಲಿ ಹೇರ್ಸ್ ಇದ್ದರೆ ಎಷ್ಟು ಚಿಕ್ಕ ಚಿಕ್ಕ ಹೇರ್ಸ್ ಎಲ್ಲನೂ ಕೂಡ ನಮಗೆ ನೀಟಾಗಿ ಬರುತ್ತೆ. ನೋಡಿ, ಕಾಣಿಸ್ತಿರ್ಬೋದು. ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಇಲ್ಲಿ ವೈಟ್ ಕಲರ್ ಬೌಲ್ ತಗೊಂಡಿದ್ದೀನಿ. ಆ ನೀರು ಒಳಗಡೆ ನಮಗೆ ಎಲ್ಲ ಹೇರ್ಸು ಕೂಡ ಬಂದುಬಿಡುತ್ತೆ. ಈ ರೀತಿ ಬಳಸಿದ ಪ್ರತಿ ಸಾರಿನೂ ಕೂಡ ನಾವು ಟ್ರಿಮ್ಮರನ್ನು ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋವಾಗ ಹೈಜಿನಿಕ್ ಆಗಿರುತ್ತೆ. ಇದರಿಂದ ಯಾವುದೇ ಇನ್ಫೆಕ್ಷನ್ ಅನ್ನೋದು ಕೂಡ ಆಗೋದಿಲ್ಲ. ಕೆಲವೊಂದು ಟೈಮ್ ಮನೆಯಲ್ಲಿ ತುಂಬಾ ಅಕ್ಕಿ ಹಿಟ್ಟಿರುತ್ತೆ. ಈಗ ತುಂಬ ಇದ್ದಾಗ ಏನಾಗುತ್ತೆ ಅಂದರೆ, ಜಾಸ್ತಿ ಬಳಸದೇ ಇದ್ದರೆ ಸ್ವಲ್ಪ ದಿನಕ್ಕೆ ನಮ್ಗೆ ಅದರಲ್ಲೂ ಹುಳುಗಳು ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ವೇಸ್ಟಾಗಿ ನಾವು ಅಕ್ಕಿ ಹಿಟ್ಟನ್ನು ಬಿಸಾಕಬೇಕಾಗುತ್ತೆ. ಅದಕ್ಕೇನು ಮಾಡ್ಬೋದು ಅಂದರೆ, ನಾವು ಪ್ರತಿದಿನ ಕೂಡ ರಂಗೋಲಿಯನ್ನು ಬಿಡ್ತಿರ್ತೀವಿ. ಈ ರೀತಿ ರಂಗೋಲಿ ಹಿಟ್ಟು ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಿದ್ದರೆ ನೀವು ಅದರ್ಧ ಇದರ್ಧ ಎರಡು ಕೂಡ ಹಾಕಿ ಒಂದು ಬೌಲಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರೆ, ನಾವು ರಂಗೋಲಿ ಹಾಕೋಂಥ ಟೈಮಲ್ಲಿ ಇದನ್ನು ಬಳಸ್ಕೊಂಡ್ರೆ ನಾವು ಈ ಅಕ್ಕಿ ಹಿಟ್ಟನ್ನು ಹಾಕಿರೋದ್ರಿಂದ ರಂಗೋಲಿ ತುಂಬ ವೈಟ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಮ್ಗೆ ಗೊತ್ತೇ ಇದೆ ಅಲ್ಲ, ಅಕ್ಕಿ ಹಿಟ್ಟು ತುಂಬಾ ಶ್ರೇಷ್ಠ. ಅಕ್ಕಿ ಹಿಟ್ಟಿಂದ ನಾವು ರಂಗೋಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಬಟ್ ಕೆಲವ್ರಿಗೆ ಏನಾಗುತ್ತೆ ಅಂದರೆ, ಡೈರೆಕ್ಟಾಗಿ ಅಕ್ಕಿ ಹಿಟ್ಟಲ್ಲಿ ಹಾಕೋಕ್ಕೆ ಹೋದರೆ ಅದು ನುಣ್ಣಗಿರೋದ್ರಿಂದ ನಮಗೆ ಸರಿಯಾಗಿ ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ. ಎಕ್ಸ್ಪೀರಿಯೆನ್ಸ್ ಇರೋರು ಹಾಕಬಹುದು. ಹಂಗಾಗಿ ನಮ್ಮಂಥವ್ರು ಈ ರೀತಿ ರಂಗೋಲಿ ಹಿಟ್ಟಿನ ಜೊತೆಗೆ ನಾವು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕೋದ್ರಿಂದ ರಂಗೋಲಿನೂ ಚೆನ್ನಾಗಿರುತ್ತೆ ಮತ್ತು ಇದು ಒಳ್ಳೆಯದು ಕೂಡ. ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿ ಟೊಮೊಟೊ ಏನಾದರೂ ಜಾಸ್ತಿ ತಂದಿಟ್ಕೊಂಡ್ರೆ ಏನಾಗುತ್ತೆ ಅಂದರೆ, ಏನು ಮಾಡದೇ ಇದ್ದರೂ ಕೂಡ ಸುಮ್ಮ ಸುಮ್ಮನೆ ಕೊಳ್ತೋಗ್ತಾ ಇರುತ್ತೆ. ಅಂದರೆ ಒಂದಕ್ಕೊಂದು ಟಚ್ ಆದರೂ ಕೂಡ ಅವಷ್ಟಕ್ಕವೇ ತುಂಬಾ ಕೊಳ್ತೋಗ್ತಾ ಇರುತ್ತೆ. ಈಗ ನಾವು ಸಾರಿಗೆ ಬಳಸಬೇಕು ಅಂದ್ಕೊಂಡು ಪ್ರತಿ ಸಲನೂ ಒಂದೆರಡು ಕೊಳ್ತಾಗಿ ಬಿಸಾಕ್ತಾ ಇರ್ತೀವಿ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ಯಾವುದಾದ್ರೂ ಒಂದು ಕುಕ್ಕಿಂಗ್ ಆಯಿಲನ್ನು ಒಂದು ಬೌಲಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಎರಡನ್ನು ಮಿಕ್ಸ್ ಮಾಡಿಕೊಂಡು ಆ ಟೊಮೊಟೊದ ಈ ತೊಟ್ಟು ಭಾಗ ಇರುತ್ತಲ್ಲ ಅಲ್ಲಿ ಈ ರೀತಿ ಹಚ್ಚಿ ಇಡಿ. ನಮಗೆ ಬೇಗ ಕೊಳ್ತೋಗೋಕ್ಕೆ ಚಾನ್ಸ್ ಎಲ್ಲಿಂದ ಬರುತ್ತೆ ಅಂದರೆ, ಈ ತೊಟ್ಟಿರುತ್ತಲ್ಲ ಅಲ್ಲಿಂದನೇ ಗಾಳಿ ಎಲ್ಲನೂ ಸೇರ್ಕೊಬಿಟ್ಟು ಬೇಗ ನಮಗೆ ಟೊಮೊಟೊ ಅನ್ನೋದು ಕೊಳ್ತೋಗುತ್ತೆ. ಹಂಗಾಗಿ ನಾವು ಈ ಕುಕ್ಕಿಂಗ್ ಆಯಿಲ್ ಮತ್ತು ಅರಿಶಿನ ಹಾಕೋದ್ರಿಂದ ಬೇಗ ಕೊಳ್ತೋಗೋ ಚಾನ್ಸೇ ಇರೋದಿಲ್ಲ. ತುಂಬ ದಿವಸದವರೆಗೂ ನಾವು ಫ್ರೆಶ್ ಆಗಿರೋದಕ್ಕೆ ಚಾನ್ಸ್ ಇರುತ್ತೆ. ಇಲ್ಲಿ ನಾನು ಈ ರೀತಿ ಒಂದು ಪೇಪರನ್ನು ತೊಗೊಂಡಿದ್ದೀನಿ. ಅದರಲ್ಲಿ 2 ಲವಂಗವನ್ನು ಹಾಕ್ತಾಯಿದ್ದೀನಿ ಮತ್ತು ಒಂದು ಕರ್ಪೂರವನ್ನು ಹಾಕಿ, ಈಗ ನಾವು ಮನೆಯಲ್ಲಿ ಕಾಫಿಗೆ ಬಳಸುವಂಥ ಕಾಫಿ ಪೌಡರ್ ಯಾವುದಾದ್ರೂ ಕೂಡ ಹಾಕಬಹುದು. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಈ ರೀತಿ ಕಾಫಿ ಪೌಡರನ್ನು ಹಾಕಿ ಈಗ ವಿಡಿಯೋದಲ್ಲಿ ತೋರಿಸೋ ರೀತಿ ಈ ರೀತಿ ಮಡಚ್ತಾ ಇದ್ದೀನಿ.
ಆದಷ್ಟು ಚಿಕ್ಕದಾಗಿ ಈ ರೀತಿ ಮಡಚ್ಕೊಂಡು, ಈಗ ಮನೆಯಲ್ಲಿ ನಾವು ಪ್ರತಿಯೊಬ್ಬರ ಮನೆಯಲ್ಲಂತೂ ಈ ರೀತಿ ಮಣ್ಣಿನ ದೀಪಗಳು ಇದ್ದೇ ಇರುತ್ತಲ್ಲ, ಯಾವುದಾದ್ರೂ ಒಂದು ಮಣ್ಣಿನ ದೀಪವನ್ನು ತಗೊಂಡು ಅದರಲ್ಲಿ ನಾವು ಮಡಚಿಟ್ಕೊಂಡಿರುವಂಥ ಈ ಪೇಪರನ್ನು ಹಾಕಿ ಈಗ ನಾನು ಬೆಂಕಿಯನ್ನು ಹಚ್ತಾ ಇದ್ದೀನಿ. ಈ ಬೆಂಕಿ ಹತ್ಕೊಂಡಾದ ತಕ್ಷಣ ಈಗ ನಾವು ಈ ಬೆಂಕಿಯನ್ನು ಆರಿಸ್ಬಿಡೋಣ. ಆರಿಸ್ಬಿಟ್ರೆ ಏನಾಗುತ್ತೆ ಅಂದರೆ ನಮಗಿಲ್ಲಿ ಹೊಗೆ ಬರುತ್ತೆ. ಈ ಹೊಗೆ ತುಂಬಾ ಘಾಟಿರುತ್ತೆ. ಈಗ ಈ ದೀಪವನ್ನು ನಾವು ಮನೆಯಲ್ಲಿನ ಪ್ರತಿಯೊಂದು ಮೂಲೆಯಲ್ಲೂ, ರೂಮುಗಳಲ್ಲೂ, ಹಾಲಲ್ಲಿ, ಅಡುಗೆ ಮನೆ, ಈ ಥರ ಪ್ರತಿಯೊಂದು ಮೂಲೆಗಳಿಗೂ ತಗೊಂಡೋಗಿ ಈ ಹೊಗೆಯನ್ನು ತೋರಿಸ್ಕೊಂಡು ಬರ್ತಾಯಿದ್ರೆ, ಮತ್ತು ಸಾಯಂಕಾಲ ಟೈಮ್ ನಾವು ಪ್ರತಿದಿನ ಕೂಡ ಇದನ್ನು ಹಚ್ಚಿಡೋದ್ರಿಂದ ನಮಗೆ ಮನೆಯಲ್ಲಿ ಈ ಸೊಳ್ಳೆಗಳ ಕಾಟ ಅನ್ನೋದೇ ಇರೋದಿಲ್ಲ. ನಾವು ಇದರಲ್ಲಿ ಕರ್ಪೂರ, ಲವಂಗ ಎಲ್ಲ ಹಾಕಿರೋದ್ರಿಂದ ಈ ಘಾಟು ಸ್ಮೆಲ್ಗೆ ನಮಗೆ ಈ ಮನೆಗೆ ಸೊಳ್ಳೆ ಅನ್ನೋದು ಬರೋದಿಲ್ಲ. ನಾವು ಮನೆಗೆ ಏನಾದರೂ ಜಾಸ್ತಿ ಬಾಳೆಹಣ್ಣು ತಂದರೆ ಈಗ ಅದು ಬಳಸ್ದಂಗೆಲ್ಲ, ಅಂದರೆ ಈಗ ಫಸ್ಟ್ ದಿನ ತಂದಾಗ ಚೆನ್ನಾಗಿರುತ್ತೆ, ಒಂದು 3-4 ದಿವಸ ಆದ ತಕ್ಷಣ ನಮ್ಗೆ ಏನಾಗುತ್ತೆ ಅಂದರೆ ಒಂದೊಂದೇ ಹಣ್ಣು ಆಗ್ತಾ ಆಗ್ತಾ ತುಂಬಾ ಹಣ್ಣಾಗ್ಬಿಟ್ಟು ಕೊಳ್ತೋಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಆ ರೀತಿ ಆಗಬಾರ್ದು ಅಂದರೆ ನಾವು ಈ ರೀತಿ ಒಂದು ಟಿಶ್ಯೂ ಪೇಪರನ್ನು ತಗೊಂಡು ಆ ಗೊನೆ ಇರುತ್ತಲ್ಲ ಬುಡದಲ್ಲಿ ಈ ರೀತಿ ಟೈಟಾಗಿ ಸುತ್ತಬಿಟ್ಟು ಈ ರೀತಿ ಒಂದು ರಬ್ಬರ್ ಬ್ಯಾಂಡನ್ನು ಟೈಟಾಗಿ ಹಾಕಿಡಿ. ಈ ರೀತಿ ನಾವು ಹಾಕಿಡೋದ್ರಿಂದ ಬುಡದಿಂದನೇ ಅಲ್ವಾ ನಮಗೆ ಗಾಳಿ ಎಲ್ಲ ಕೂಡ ಸೇರಿಕೊಂಡು ಬನಾನ ಅನ್ನೋದು ಬೇಗ ಹಣ್ಣಾಗೋದು ಮತ್ತು ಕೊಳ್ತೋಗೋದು. ಹಂಗಾಗಿ ಟೈಟಾಗಿ ಹಾಕಿಡೋದ್ರಿಂದ ಗಾಳಿ ಏನೂ ಸೇರಿಕೊಳ್ಳದೆ ಬೇಗ ಕೊಳ್ತೋಗೋದಿಲ್ಲ, ತುಂಬ ದಿವಸದವರೆಗೂ ನಮಗೆ ಫ್ರೆಶ್ ಆಗಿ ಇರುತ್ತೆ. ನಾವು ಮನೆಯಲ್ಲಿ ದ್ರಾಕ್ಷಿಯನ್ನು ಈ ರೀತಿ ಸಿಹಿ ದ್ರಾಕ್ಷಿಯನ್ನು ತಂದಿಟ್ಟು ನಾವು ಸ್ವಲ್ಪ ದಿನ ಬಳಸದೇ ಇದ್ದರೆ ಏನಾಗುತ್ತೆ ಅಂದರೆ ನಾವು ಯಾವ ಬಾಕ್ಸ್ನಲ್ಲಿ ಹಾಕಿಟ್ಟಿರ್ತೀವೋ ಆ ಬಾಕ್ಸ್ನಲ್ಲೇ ನಮಗೆ ಉಂಡೆ ರೀತಿ ಕಟ್ಕೊಬಿಡುತ್ತೆ, ಒಂದಕ್ಕೊಂದು ಅಂಟ್ಕೊಬಿಟ್ಟು ಟೈಟಾಗಿ ಆಗಿಬಿಡುತ್ತೆ. ಅದನ್ನು ನೆಕ್ಸ್ಟ್ ಟೈಮ್ ಬಳಸಬೇಕು ಅಂದರೆ ಆಗೋದಿಲ್ಲ. ಆ ರೀತಿ ಆಗಬಾರ್ದಂದ್ರೆ ಒಂದು ಅರ್ಧ ಸ್ಪೂನಷ್ಟು ಈ ರೀತಿ ಸಕ್ಕರೆಯನ್ನು ಹಾಕಿ ಮೊದಲೇ ಇಟ್ಬಿಡಿ. ಅಕಸ್ಮಾತ್ ಆಗಿದ್ದರೂ ಕೂಡ ಒಂದಕ್ಕೊಂದು ಅಂಟ್ಕೊಂಡಿದ್ರು ಕೂಡ ಈ ರೀತಿ ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕಿ ಈ ರೀತಿ ಜೋರಾಗಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಅಲುಗಾಡಿಸೋದ್ರಿಂದ ಒಂದಕ್ಕೊಂದು ಅಂಟ್ಕೊಂಡಿರೋದೆಲ್ಲ ಕೂಡ ನೀಟಾಗಿ ಬಿಡಿಸ್ಕೊಂಡು ಮತ್ತು ಚೆನ್ನಾಗಿರುತ್ತೆ. ನಾವು ಪ್ರತಿದಿನ ಮನೆಯಲ್ಲಿ ಹಾಲನ್ನು ಕಾಯಿಸ್ತಾನೇ ಇರ್ತೀವಿ. ನಾವು ಹಾಲು ಕಾಯೋಕ್ಕೆ ಇಟ್ಬಿಟ್ಟು ನಾವು ಬೇರೆ ಕೆಲಸ ನೋಡ್ಕೋಣ ಅಂತ ಹೋಗಿ ಬರೋಷ್ಟ್ರಲ್ಲಿ ನಮಗೇನಾಗುತ್ತೆ ಅಂದರೆ ಹಾಲು ಬಂದುಬಿಡುತ್ತೆ, ಬೇಗನೆ ಉಕ್ಕುತ್ತೆ. ಹಂಗಾಗಬಾರ್ದಂದರೆ ನಾವು ಹಾಲನ್ನು ಸ್ಟವ್ ಮೇಲೆ ಇಟ್ಟಿದ ತಕ್ಷಣ ಒಂದು ಸ್ವಲ್ಪ ತುಪ್ಪವನ್ನು ತಗೊಂಡು ಈ ರೀತಿ ಆ ಎಡ್ಜಸ್ ಪಾತ್ರೆ ಯಾವ್ದು ಇಟ್ಟಿರ್ತೀವೋ ಆ ಪಾತ್ರೆ ಕೊನೆ ಭಾಗದಲ್ಲಿ ಎಡ್ಜಸ್ಸಲ್ಲಿ ಈ ರೀತಿ ಸುತ್ತಲೂ ಆ ಪಾತ್ರೆ ಸುತ್ತಲೂ ಮೇಲ್ಭಾಗದಲ್ಲಿ ಈ ರೀತಿ ಎಡ್ಜಸ್ಸಲ್ಲಿ ಒಂದು ಸ್ವಲ್ಪ ಒಂದು ಬೆರಳಲ್ಲಿ ತಗೊಂಡು ಈ ರೀತಿ ಹಚ್ಚಿ ಇಡೀರಿ. ಈ ರೀತಿ ಇಡೋದ್ರಿಂದ ನಮಗೇನಾಗುತ್ತೆ ಅಂದರೆ ನಾವು ಎಷ್ಟೇ ಜೋರಾಗಿ ಇಟ್ಟರೂ ಕೂಡ ಹೈ ಫ್ಲೇಮಲ್ಲಿ ನಮ್ಗೆ ಹಾಲು ಉಕ್ಕು ಬರುತ್ತೆ, ಮೇಲೆವರೆಗೂ ಬರುತ್ತೆ, ಬಟ್ ನಮಗೆ ಕೆಳಗಡೆ ಚೆಲ್ಲೋದು ಈ ರೀತಿ ಆಗೋದಿಲ್ಲ. ನೋಡಿದ್ರಲ್ಲ, ಮೇಲ್ಭಾಗದವರೆಗೂ ಬರುತ್ತೆ, ಬಟ್ ನಮಗೆ ಹಾಲು ಅನ್ನೋದು ಉಕ್ಕು ಹೋಗೋದಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ಹಾಲು ಉಕ್ಕಿ ಸ್ಟವ್ ಗಲೀಜಾಗೋದು ಈ ರೀತಿ ಏನೂ ಕೂಡ ಪ್ರಾಬ್ಲಮ್ ಆಗೋಲ್ಲ, ಮತ್ತು ಹಾಲು ಕೂಡ ವೇಸ್ಟ್ ಆಗೋಲ್ಲ. ಈ ರೀತಿ ಟ್ರೈ ಮಾಡಿ. ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿ ಯೂಸ್ ಆಗಿದೆ ಅಂತ ನಿಮ್ಗೆ ಅನಿಸಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋವನ್ನು ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮಗೆ ಆ ಟಿಪ್ ಇಷ್ಟ ಆಯಿತು ಅಂತ ನನಗೆ ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು. Thanks for watching.